ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ ಕಂ ನಿರೂಪಕಿ aparna ವಸ್ತಾರೆ ಸಾವನ್ನಪ್ಪಿ ಒಂದು ತಿಂಗಳೇ ಆಗ್ತಾ ಬಂತು. ಆದ್ರೂ ಕೂಡ ಅವರನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. ಅವರ ಧ್ವನಿ ನಮ್ಮ ಕಿವಿಗಳಿಂದ ದೂರ ಆಗ್ತಾ ಇಲ್ಲ. ಅದರಲ್ಲೂ ಕೊನೆ ಘಳಿಗೆಯಲ್ಲಿ ಪಡಬಾರದ ಕಷ್ಟಪಟ್ಟು ಹೋದ್ರಲ್ಲ, ಅದೇ ತುಂಬಾ ಜನರಿಗೆ ಕಾಡ್ತಾ ಇರೋದು. ಜೀವವೇ ಹೋಗುವಂತ ನೋವಿದ್ರೂ ಕಂಡೋರ ಎದುರಿಗೆ ಸಣ್ಣದೊಂದು ಸುಳಿವನ್ನು ಕೊಡದಂತೆ ಇದ್ದ aparna ನಿಜಕ್ಕೂ ಗ್ರೇಟ್. ನನ್ನ ನೋವು ನನಗೆ ಇರಲಿ, ನನಗೆ ಹೀಗಾಗಿದೆ ಅನ್ನೋದನ್ನ ತಿಳಿದು ಬೇರೆಯವರೆಲ್ಲ ಯಾಕೆ ನೊಂದುಕೊಳ್ಬೇಕು ಅನ್ನೋದು aparna ಅವರ ನಿಲುವಾಗಿತ್ತು. ಇದೇ ಕಾರಣಕ್ಕೋ ಏನೋ ಸಾಯೋವರೆಗೂ ತಮಗಿದ್ದ ಕಾಯಿಲೆ ಬಗ್ಗೆ ಯಾರೊಬ್ಬರಿಗೂ ಹೇಳ್ಕೊಳ್ಳೇ ಇಲ್ಲ. ತನ್ನ ನೋವನ್ನ ತಾನೊಬ್ಬರೇ ತಿಂದು ಹೊರಟು ಹೋದ್ರು. aparna ಇಹಲೋಕ ತ್ಯಜಿಸಿ ಒಂದು ತಿಂಗಳಾಗ್ತಾ ಇದ್ದಂತೆ ಸುಮಾರು ಮೂವತ್ತೆಂಟು ವರ್ಷದ ಹಿಂದಿನ ಕಥೆಯೊಂದು ಈಗ ಬಯಲಾಗಿದೆ. ಸ್ಟಾರ್ ನಟಿಯಾಗಿ ಬೆಳೆಯಬೇಕಿದ್ದ ನಟಿ aparnaಗೆ ಅಡ್ಡಿಯಾಗಿದ್ಯಾರು? ಕನಸು ನನಸಾಯ್ತು ಅನ್ನೋ ಹೊತ್ತಲ್ಲಿ ಆಶಾ ಗೋಪುರವೇ ಕಳಚಿ ಬಿದ್ದಿದ್ಯಾಕೆ? ಇದೆಲ್ಲ ಈಗ ರಿವೀಲ್ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ aparna ತಾವು ನಟಿಸಿದ ಮೊದಲ ಸಿನಿಮಾದಲ್ಲೇ ಸೂಪರ್ ಡೂಪರ್ ಸಕ್ಸಸ್ ಕಂಡವರು. ಪುಟ್ಟಣ್ಣ ಕಣಗಾಲ್ ಅವರಂತಹ ಮೇರು ನಿರ್ದೇಶಕರ ಗರಡಿಯಲ್ಲಿ ಬೆಳೆದ ನಟಿ aparna ಅಭಿನಯವನ್ನ ಕರಗತ ಮಾಡ್ಕೊಂಡಿದ್ರು. ಅದರಲ್ಲೂ ಅಂಬರೀಷ್ ಜೋಡಿ ಬೇರೆ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದಂತ ಮಸಣದ ಹೂವು ಸಿನಿಮಾ aparna ಪಾಲಿಗೆ ಬಹುದೊಡ್ಡ ಗೆಲುವು ಕೊಟ್ಟಿತ್ತು. ಹೀಗಾಗಿಯೇ ನಟಿ aparna ಎಲ್ಲರ ಕಣ್ಣು ಕುಕ್ಕೋದಕ್ಕೆ ಶುರುವಾಗಿದ್ರು. ಯಾಕಂದ್ರೆ ಮೊದಲ ಸಿನಿಮಾವೇ ದೊಡ್ಡ ಹಿಟ್ ಕಂಡ ಮೇಲೆ ಒಳ್ಳೊಳ್ಳೆ ಚಾನ್ಸ್ ಹುಡ್ಕೊಂಡ್ ಬರೋದು ಕಾಮನ್. ಹೀಗಾಗಿ ನಟಿ aparnaಗೂ ಬಂಗಾರದ ದಿನಗಳು ಬರೋದಕ್ಕೆ ಶುರುವಾಗಿದ್ವು. ಮಸಣದ ಹೂವು ಸಿನಿಮಾ ರಿಲೀಸ್ ಆದ ಮರು ವರ್ಷವೇ ಶಿವರಾಜ್ ಕುಮಾರ್ ಕನ್ನಡ ಸಿನಿಮಾ ರಂಗಕ್ಕೆ ಹೀರೋ ಆಗಿ ಕಾಲಿಡೋದಕ್ಕೆ ಸಜ್ಜಾಗಿದ್ರು. ಮೊದಲೇ ಅಣ್ಣ ಅವರ ಹಿರಿ ಮಗ, ಹೀಗಾಗಿ ಒಂದೊಳ್ಳೆ ಸಿನಿಮಾ ಮೂಲಕ ಲಾಂಚ್ ಮಾಡಬೇಕು ಅಂತ ಪಾರ್ವತಮ್ಮ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡಿದ್ರು. ಹೀಗಾಗಿ ಹೀರೋಯಿನ್ ಹುಡುಕಾಟವೂ ಜೋರಾಗಿತ್ತು. ಇದೇ ಟೈಮ್ನಲ್ಲಿ ಶಿವಣ್ಣ ಅವರ ಮೊದಲ ಸಿನಿಮಾ ಆನಂದ್ಗೆ ಮೊದಲು ಹೀರೋಯಿನ್ ಆಗಿ ಆಯ್ಕೆಯಾಗಿದ್ದು ಇದೇ aparna. ಆದ್ರೆ ನಂತರ ಆ ಅವಕಾಶ ಸುಧಾರಾಣಿ ಪಾಲಾಗಿತ್ತು. ಸಿನಿಮಾ ಹಿಟ್ಟಾಗಿ ಶಿವಣ್ಣ ಸುಧಾರಾಣಿ ಇಬ್ರು ಸೂಪರ್ ಸಕ್ಸಸ್ ಕಂಡ್ರು. ಆತ್ಮೀಯರೇ, ನಟ ಶಿವರಾಜ್ ಕುಮಾರ್ರನ್ನ ಸಿನಿಮಾ ರಂಗಕ್ಕೆ ಪರಿಚಯಿಸುವ ಜವಾಬ್ದಾರಿಯನ್ನ ಹಲವರು ಹೊತ್ಕೊಂಡಿದ್ರು. ಹೀಗಾಗಿಯೇ ಖ್ಯಾತ ನಿರ್ದೇಶಕ ಶ್ರೀನಿವಾಸ್ ರಾವ್ ಆನಂದ್ ಆನಂದ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಶಿವಣ್ಣಗೆ ಜೋಡಿ ಯಾರು ಅನ್ನೋ ಚರ್ಚೆ ನಡೀತಾ ಇದ್ದ ಸಮಯದಲ್ಲಿ ಚಿ ಉದಯ್ ಶಂಕರ್ ಅವರೇ aparna ಅವರನ್ನ ಸಜೆಸ್ಟ್ ಮಾಡ್ತಾರೆ. ಶಿವಣ್ಣಗೆ ಆ ಹುಡುಗಿ ಒಳ್ಳೆ ಜೋಡಿ ಆಗ್ತಾರೆ ನೋಡಿ ಅಂತ ಹೇಳಿದ್ರಂತೆ. ಈ ಸುದ್ದಿ ಅಂದಿನ ಕಾಲದ ಪತ್ರಿಕೆಯಲ್ಲೂ ಬಂದು ಹೋಗಿತ್ತು. ಅಣ್ಣ ಅವರ ಮಗನ ಸಿನಿಮಾಗೆ aparna ಹೀರೋಯಿನ್ ಅಂತ ಸುದ್ದಿ ಮಾಡಿದ್ರು. ಇನ್ನೇನು ಶೂಟಿಂಗ್ ಸಹ ಶುರುವಾಗಬೇಕಿತ್ತು. ಆದ್ರೆ ಅಷ್ಟರಾಗಲೇ ಒಂದು ಸಮಸ್ಯೆ ಎದುರಾಗಿ ನಿಂತಿತ್ತು. ಆನಂದ್ ಸಿನಿಮಾ ಶಿವಣ್ಣಗೆ ಮೊಟ್ಟ ಮೊದಲ ಸಿನಿಮಾ. ಆದ್ರೆ aparna ಈಗಾಗಲೇ ಒಂದು ಸಿನಿಮಾ ಮಾಡಿ ಗೆದ್ದಿದ್ದಾರೆ. ಹೀಗಾಗಿ ಅವರನ್ನೇ ಹಾಕೊಂಡು ಸಿನಿಮಾ ಮಾಡಿದ್ರೆ ಸರಿ ಅನ್ಸಲ್ಲ.
ಇಬ್ರು ಹೊಸ ಮುಖ ಆದ್ರೆ ನೋಡೋರಿಗೆ ಒಂದು ಜೋಡಿ ಅನ್ಸುತ್ತೆ ಅನ್ನೋ ಥಾಟ್ ಹೊಳೆಯುತ್ತೆ. ಹೀಗಾಗಿ aparna ಅವರನ್ನ ಕೈಬಿಟ್ಟು ಸುಧಾರಾಣಿಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಆತ್ಮಿಕರೇ, ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ಮಸಣದ ಹೂವು ಸಿನಿಮಾ ಮುಗಿಯೋ ಹೊತ್ತಲ್ಲೇ ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಒಂದು ಮಾತು ಕೊಟ್ಟಿದ್ರಂತೆ, ನನ್ನ ಮುಂದಿನ ಮೂರು ಸಿನಿಮಾಗೆ ನೀನೇ ನಾಯಕಿ ಅಂತ ಬುಕ್ ಮಾಡಿದ್ರಂತೆ. ಆದ್ರೆ ವಿಧಿಯಾಟ ಬೇರೆಯಾಗಿತ್ತು. ಮಸಣದ ಹೂವು ಸಿನಿಮಾ ಬಳಿಕ ಮತ್ಯಾವುದೇ ಸಿನಿಮಾ ಮಾಡೋದಕ್ಕೆ ಆಗಲೇ ಇಲ್ಲ. ಯಾಕಂದ್ರೆ ಪುಟ್ಟಣ್ಣ ಕಣಗಾಲ್ ಎಲ್ಲರನ್ನ ಬಿಟ್ಟು ದೂರ ಹೋಗಿದ್ರು. ಬಹುಶಃ ಪುಟ್ಟಣ್ಣ ಕಣಗಾಲ್ ಮೂರು ಸಿನಿಮಾ ಮಾಡಿದ್ದೇ ಆಗಿದ್ರೆ aparna ಸ್ಟಾರ್ ನಾಯಕಿಯಾಗಿ ಮೆರೆಯೋದ್ರಲ್ಲಿ ಯಾವುದೇ ಅನುಮಾನ ಇರ್ಲಿಲ್ಲ ಬಿಡಿ. ಯಾಕಂದ್ರೆ ಪುಟ್ಟಣ್ಣ ಕಣಗಾಲ್ ಮಾಡಿದ್ದ ಯಾವೊಂದು ಸಿನಿಮಾವೂ ಸೋತ ಇತಿಹಾಸವೇ ಇಲ್ಲ. ಅವರ ಸಿನಿಮಾ ಬರುತ್ತೆ ಅಂದ್ರೆ ಕಾದು ನೋಡೋ ವೀಕ್ಷಕರಿದ್ರು. ಏನೂ ಇಲ್ಲದವರನ್ನ ಸ್ಟಾರ್ ಮಾಡಿದ್ರು. ನಾನೇ ಸ್ಟಾರ್ ಅಂತ ಮೆರಿತಿದ್ದವರನ್ನ ನೆಲಕ್ ತಂದು ಕೂರ್ಸಿದ್ರು. ಅಂತ ಮಹಾನ್ ಪ್ರತಿಭೆ ಪುಟ್ಟಣ್ಣ ಕಣಗಾಲ್. ಹೀಗೆ ಆನಂದ ಸಿನಿಮಾದಲ್ಲಿ ಅಪರ್ಣಾಗೆ ಅವಕಾಶ ತಪ್ಪಿದ್ರು ಕೂಡ ಬಳಿಕ ಎರಡ್ ಮೂರು ಸಿನಿಮಾ ಮಾಡಿದ್ರು. ಸಂಗ್ರಾಮ ಮತ್ತು ನಮ್ಮೂರ ರಾಜ ಸಿನಿಮಾಗಳಲ್ಲಿ aparna ನಟಿಸಿದ್ರು. ಆದ್ರೆ ಆ ಮಟ್ಟಿಗೆ ಸಕ್ಸಸ್ ಕಾಣೋದಕ್ಕೆ ಆಗ್ಲಿಲ್ಲ. ಆನಂದ್ ಸಿನಿಮಾದ ಅವಕಾಶ ಪಡೆದಿದ್ದ ಸುಧಾರಾಣಿ ತಮಗೆ ಚಿಕ್ಕ ಚಾನ್ಸ್ ಅನ್ನ ಎರಡೂ ಕೈಗಳಿಂದ ಬಾಚ್ಕೊಂಡ್ರು. ಹೀಗಾಗಿಯೇ ಈ ಕಾಲಕ್ಕೂ ಸ್ಟಾರ್ ಅನ್ನೋ ಪಟ್ಟದಲ್ಲಿ ಕೂತಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.